ಲಾರ್ಡ್. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮನ್ನೇ ಆಲಿಸುವವನು ನನ್ನನ್ನು ಆಲಿಸುತ್ತಾನೆ, ನಿಮ್ಮನ್ನು ಅಲಕ್ಷ್ಯ ಮಾಡುವವನು ನನ್ನನ್ನೇ ಅಲಕ್ಷ್ಯ ಮಾಡುತ್ತಾನೆ. ಇಂದಿನ ಮೊದಲ ವಾಚನದಲ್ಲಿ ಬಾರೂಕ್ ಪ್ರವಾದಿಯ ಕಾಲದಲ್ಲಿ ಜುದೇಯ ಜೆರುಸಲೇಮಿನ ಜನರು ತಾವು ಮಾಡಿದ ಪಾಪಕೃತ್ಯಗಳ ದೆಸೆಯಿಂದ ದೇವರ ಸಂದೇಶವನ್ನು ಅವರು ಅಲಕ್ಷ್ಯ ಮಾಡಿದಾಗ, ತಿರಸ್ಕರಿಸಿ ನಡೆದಾಗ ಅವರು ಬ್ಯಾಬಿಲೋನ್ ದೇಶದಲ್ಲಿ ಗುಲಾಮತನದಲ್ಲೇ ಇರಬೇಕಾಯಿತು. ಮತ್ತು ಆ ಜನರಿಗೆ ಕಷ್ಟದ ಸಮಯದಲ್ಲಿ ತಮ್ಮ ತಪ್ಪಿನ ಅರಿವಾಗಿ, ನಾವು ಪಾಪಿಗಳು, ನಾವು ನಾಚಿಕೀಡಾದವರು, ನಾವು ಉದಾಸೀನರು, ದೇವರು ಸತ್ಯ ಸ್ವರೂಪಿಯಾಗಿದ್ದಾರೆ ಮತ್ತು ಆ ದೇವರಿಗೆ ನಾವು ಅವಿಧೇಯರಾಗಿ ನಡೆದಿದ್ದೇವೆ, ದೇವರ ದೃಷ್ಟಿಯಲ್ಲಿ ಕೆಟ್ಟದುದನ್ನೇ ಮಾಡಿದ್ದೇವೆ ಎಂದು ಪಾಪ ನಿವೇದನೆ ಮಾಡುತ್ತಾರೆ. ಶುಭ ಸಂದೇಶದಲ್ಲಿ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗದೇ ಇರುವ ಪಟ್ಟಣಗಳಿಗೆ, ಕೊರಾಜಿನ್ ಮತ್ತು ಬೆತ್ಸಾಯಿದ ಪಟ್ಟಣಗಳಿಗೆ ಯೇಸು ಖಂಡಿಸಿ ಧಿಕ್ಕಾರ ಹಾಕುತ್ತಾರೆ. ಕಾರಣ, ಅವರು ದೇವರು ತಮ್ಮ ಮಧ್ಯೆ ಮಾಡಿದ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ನೋಡಿದ್ದರೂ ಕೂಡ ಅದನ್ನು ಸ್ವೀಕರಿಸದೆ ಅಲಕ್ಷ್ಯ ಮಾಡಿದರು. ಅವರ ಮಧ್ಯೆ ಮಾಡಿದ ಕಾರ್ಯಗಳನ್ನು ಟೈರ್ ಮತ್ತು ಸಿದೋನ್ ಪಟ್ಟಣಗಳಲ್ಲಿ ಮಾಡಿದ್ದರೆ ಅಲ್ಲಿ ಅವರು ಎಂದೋ ಗೋಣಿತಟ್ಟನ್ನು ಉಟ್ಟಿಕೊಂಡು ಬೂದಿ ಬಳಿದು ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗುತ್ತಿದ್ದರು ಮತ್ತು ತೀರ್ಪಿನ ದಿನ ಟೈರ್ ಮತ್ತು ಸಿದೋನಿನ ಗತಿ ನಿಮಗಿಂತಲೂ ಸಹನೀಯವಾಗಿರುವುದು ಎಂದು ಯೇಸುಸ್ವಾಮಿ ಇಲ್ಲಿ ತಮ್ಮ ಶಿಷ್ಯರಿಗೆ ಮತ್ತು ಆ ಜನರಿಗೆ ಹೇಳ್ತಾರೆ. ಪ್ರಿಯರೇ, ದೇವರ ಸಂದೇಶ ಮತ್ತು ದೇವರು ಮಾಡಿದ ಸೂಚಕ ಕಾರ್ಯಗಳ ಮುಖ್ಯ ಉದ್ದೇಶ ಯೇಸು ದೇವರ ಪುತ್ರ ಮತ್ತು ಲೋಕೋದ್ಧಾರಕ ಎಂದು ನಾವು ವೈಯಕ್ತಿಕವಾಗಿ ವಿಶ್ವಾಸಿಸಬೇಕು ಮತ್ತು ವಿಶ್ವಾಸಿಸಿ ಅವರ ಹೆಸರಿನಲ್ಲಿ ಸಜ್ಜೀವವನ್ನು ಪಡೆಯಬೇಕೆಂಬುದಾಗಿದೆ. ದೇವರ ಶುಭ ಸಂದೇಶದ ಮುಖಾಂತರ, ಸ್ವತಃ ದೇವಪುತ್ರನಾದ ಯೇಸು ಕ್ರಿಸ್ತರ ಮುಖಾಂತರ, ಪ್ರವಾದಿಗಳ ಮುಖಾಂತರ, ಅಪೊಸ್ತಲರ ಮುಖಾಂತರ ದೇವರು ಸ್ವರ್ಗ ಸಾಮ್ರಾಜ್ಯದ ಕುರಿತಾಗಿ ಮಾತಾಡಿದ್ದಾರೆ ಮತ್ತು ಇಂದಿಗೂ ಅವರ ವಾಕ್ಯದ ಮುಖಾಂತರ ಮಾತನಾಡುತ್ತಲೇ ಇದ್ದಾರೆ. ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ, ಸಭೆಯಲ್ಲಿ, ಊರಲ್ಲಿ ಎಷ್ಟೋ ರೀತಿಯಲ್ಲಿ ದೇವರು ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ಎಂದಿಗೂ ಇಂದಿಗೂ ಮಾಡ್ತಾನೇ ಇದ್ದಾರೆ. ಆದರೆ ಇಂದು ನಾವು ನಮ್ಮ ಜೊತೆ ಮಾತಾಡುವ ದೇವರ ವಾಕ್ಯಕ್ಕೆ ಮತ್ತು ದೇವರ ಸಂದೇಶಕ್ಕೆ ನಾವು ಲಕ್ಷ್ಯ ಕೊಟ್ಟಿದ್ದೇವ ಅಥವಾ ಅಲಕ್ಷ್ಯ ಮಾಡ್ತಾ ಇದ್ದೇವ? ದೇವರು ನಮ್ಮ ಮಧ್ಯೆ ಮಾಡಿದ ಅದ್ಭುತ ಕಾರ್ಯಗಳನ್ನು ಗ್ರಹಿಸಿಕೊಂಡಿದ್ದೇವ? ಈ ಎಲ್ಲ ಒಳಿತು ಆಗಿರುವುದು ನಮ್ಮನ್ನು ಉಂಟು ಮಾಡಿದ, ನಮ್ಮನ್ನು ರಕ್ಷಿಸಿದ ಆ ಯೇಸು ಕ್ರಿಸ್ತರ ಮುಖಾಂತರ ಎಂಬ ಒಂದು ಸತ್ಯದ ಅರಿವು ನಮಗೆ ಮನದಟ್ಟಾಗಿದೆಯಾ?
ಪ್ರಿಯರೇ, ಇವತ್ತು ದೇವರ ವಾಕ್ಯದ ಮುಂದೆ ನಮ್ಮನ್ನೇ ನಾವು ಪರಿಶೀಲಿಸಿ ನೋಡೋಣ. ಯೇಸು ಕ್ರಿಸ್ತರ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಂಡು ನೋಡೋಣ. ನೋಡುವಾಗ ಪ್ರಿಯರೇ, ನಮಗೆ ಅರಿವಾಗುವುದು ನಾವು ಯಾವ ಅವಸ್ಥೆಯಲ್ಲಿ ಇದ್ದೇವೆ, ನಮಗೆ ರಕ್ಷಕನ ಅವಶ್ಯಕತೆ ಇದೆ ಎಂಬ ಸತ್ಯದ ಅರಿವು ನಮಗೆ ಮನವರಿಕೆ ಆಗುವುದು. ಮತ್ತು ನಾವು ನಮ್ಮ ಪಾಪಕ್ಕೆ ಪಶ್ಚಾತ್ತಾಪ ಪಡೋಣ, ಯೇಸು ಕ್ರಿಸ್ತರಿಗೆ ಶರಣಾಗೋಣ. ಆಗ ನಾವು ಸಜೀವವನ್ನು, ಆನಂದವನ್ನು, ಶಾಂತಿ ಸಮಾಧಾನವನ್ನು ಅನುಭವಿಸುತ್ತೇವೆ. ಆಮೇನ್. Praise the Lord.